ಬಿಎಂಟಿಸಿ ಬಸ್ಗಳಲ್ಲಿ ಇತ್ತೀಚೆಗೆ ಹಲ್ಲೆ ಜಗಳ ಕಾಮನ್ ಆಗ್ಬಿಟ್ಟಿದೆ. ಈಗ ಭಾಷೆಗಾಗಿ ಗಲಾಟೆ ನಡೆದಿದೆ. ಅದೆಲ್ಲಿ, ಏನಿದು ಸ್ಟೋರಿ? ಇಲ್ಲಿದೆ ನೋಡಿ ಒಂದು ರಿಪೋರ್ಟ್.
ಬಿಎಂಟಿಸಿ ಕಂಡಕ್ಟರ್ ಜೊತೆಗೆ ಮಹಿಳೆಯರು ವಾಗ್ವಾದ. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯಿಸಿದ್ದ ಮಹಿಳಾ ಮಣಿಗಳು ಕನ್ನಡದಲ್ಲೇ ಮಾತನಾಡುತ್ತೇನೆಂದು ಕಂಡಕ್ಟರ್ ಗಲಾಟೆ. ಬಿಎಂಟಿಸಿ ಕಂಡಕ್ಟರ್ಗೆ ಮಹಿಳೆಯರ ಟಾರ್ಚರ್. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯ. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯಿಸಿದ್ದ ಮಹಿಳೆಯರಿಗೆ ಬಿಎಂಟಿಸಿ ಕಂಡಕ್ಟರ್ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮಾತನಾಡು ಎಂದು ಬಸ್ನಲ್ಲೇ ಪಾಠ ಮಾಡಿದ್ದಾನೆ. ತೆಲುಗು ಬರಲ್ಲ, ಇದು ಕರ್ನಾಟಕ, ಕನ್ನಡ ಮಾತಾಡ್ತೀನಿ ಎಂದ ನಿರ್ವಾಹಕನಿಗೆ ಬೆನ್ನಿಗೆ ಜನ ನಿಂತಿದ್ದಾರೆ. ಇತ್ತ ನಿರ್ವಾಹಕನ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಮನವಿ ಮಾಡಲಾಗುತ್ತಿದೆ. Crime bureau, Republic Kannada.
B M T C ಬಸ್ಗಳಲ್ಲಿ ಇತ್ತೀಚೆಗೆ ಹಲ್ಲೆ ಜಗಳ ಕಾಮನ್ ಆಗ್ಬಿಟ್ಟಿದೆ. ಈಗ ಭಾಷೆಗಾಗಿ ಗಲಾಟೆ ನಡೆದಿದೆ. ಅದೆಲ್ಲಿ, ಏನಿದು ಸ್ಟೋರಿ? ಇಲ್ಲಿದೆ ನೋಡಿ ಒಂದು ರಿಪೋರ್ಟ್.
ಬಿಎಂಟಿಸಿ ಕಂಡಕ್ಟರ್ ಜೊತೆಗೆ ಮಹಿಳೆಯರು ವಾಗ್ವಾದ. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯಿಸಿದ್ದ ಮಹಿಳಾ ಮಣಿಗಳು ಕನ್ನಡದಲ್ಲೇ ಮಾತನಾಡುತ್ತೇನೆಂದು ಕಂಡಕ್ಟರ್ ಗಲಾಟೆ. ಬಿಎಂಟಿಸಿ ಕಂಡಕ್ಟರ್ಗೆ ಮಹಿಳೆಯರ ಟಾರ್ಚರ್. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯ. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯಿಸಿದ್ದ ಮಹಿಳೆಯರಿಗೆ ಬಿಎಂಟಿಸಿ ಕಂಡಕ್ಟರ್ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮಾತನಾಡು ಎಂದು ಬಸ್ನಲ್ಲೇ ಪಾಠ ಮಾಡಿದ್ದಾನೆ.
ತೆಲುಗು ಬರಲ್ಲ, ಇದು ಕರ್ನಾಟಕ, ಕನ್ನಡ ಮಾತಾಡ್ತೀನಿ ಎಂದ ನಿರ್ವಾಹಕನಿಗೆ ಬೆನ್ನಿಗೆ ಜನ ನಿಂತಿದ್ದಾರೆ. ಇತ್ತ ನಿರ್ವಾಹಕನ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಮನವಿ ಮಾಡಲಾಗುತ್ತಿದೆ. Crime bureau, Republic Kannada.
B M T C ಬಸ್ಗಳಲ್ಲಿ ಇತ್ತೀಚೆಗೆ ಹಲ್ಲೆ ಜಗಳ ಕಾಮನ್ ಆಗ್ಬಿಟ್ಟಿದೆ. ಈಗ ಭಾಷೆಗಾಗಿ ಗಲಾಟೆ ನಡೆದಿದೆ. ಅದೆಲ್ಲಿ, ಏನಿದು ಸ್ಟೋರಿ? ಇಲ್ಲಿದೆ ನೋಡಿ ಒಂದು ರಿಪೋರ್ಟ್.
ಬಿಎಂಟಿಸಿ ಕಂಡಕ್ಟರ್ ಜೊತೆಗೆ ಮಹಿಳೆಯರು ವಾಗ್ವಾದ. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯಿಸಿದ್ದ ಮಹಿಳಾ ಮಣಿಗಳು ಕನ್ನಡದಲ್ಲೇ ಮಾತನಾಡುತ್ತೇನೆಂದು ಕಂಡಕ್ಟರ್ ಗಲಾಟೆ. ಬಿಎಂಟಿಸಿ ಕಂಡಕ್ಟರ್ಗೆ ಮಹಿಳೆಯರ ಟಾರ್ಚರ್. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯ. ತೆಲುಗು ಭಾಷೆಯಲ್ಲಿ ಮಾತನಾಡಲು ಒತ್ತಾಯಿಸಿದ್ದ ಮಹಿಳೆಯರಿಗೆ ಬಿಎಂಟಿಸಿ ಕಂಡಕ್ಟರ್ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮಾತನಾಡು ಎಂದು ಬಸ್ನಲ್ಲೇ ಪಾಠ ಮಾಡಿದ್ದಾನೆ. ತೆಲುಗು ಬರಲ್ಲ, ಇದು ಕರ್ನಾಟಕ, ಕನ್ನಡ ಮಾತಾಡ್ತೀನಿ ಎಂದ ನಿರ್ವಾಹಕನಿಗೆ ಬೆನ್ನಿಗೆ ಜನ ನಿಂತಿದ್ದಾರೆ. ಇತ್ತ ನಿರ್ವಾಹಕನ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಮನವಿ ಮಾಡಲಾಗುತ್ತಿದೆ. Crime bureau, Republic Kannada.
ಸಾಂಸ್ಕೃತಿಕ ನಗರಿಯಲ್ಲಿ ಹನುಮ ಜಯಂತಿ ಮೆರವಣಿಗೆ ಅತ್ಯಂತ ವಿಜೃಂಭಣೆಯಿಂದ ಶ್ರದ್ಧಾ ಭಕ್ತಿಯಿಂದ ನೆರವೇರಿದೆ. ಹನುಮ ಭಕ್ತಾದಿಗಳು ನಗರ ಮುಖ್ಯ ರಸ್ತೆಯಲ್ಲಿ ಸಂಚರಿಸಿ ಜೈ ಶ್ರೀರಾಮ್, ಜೈ ಹನುಮಾನ್ ಅಂತ ಜೈಕಾರ ಹಾಕಿ ಖುಷಿ ಪಟ್ಟಿದ್ದಾರೆ. ಈ ಕುರಿತಾಗಿ ಸಂಕ್ಷಿಪ್ತ ವರದಿ ಇಲ್ಲಿದೆ ನೋಡಿ.
ಸಾಂಸ್ಕೃತಿಕ ನಗರಿಯಲ್ಲಿ ಹನುಮ ಜಪ, ಎಲ್ಲೆಲ್ಲೂ ಜೈಕಾರ, ಸಂಭ್ರಮ, ಸಡಗರ. ಕೇಸರಿ ನಂದನ, ರಾಮನ ಪರಮಭಕ್ತ, ವಾನರ ಯೋಧ, ವಾಯುಪುತ್ರ, ವಜ್ರಕಾಯ ಹನುಮಂತ, ಎಲ್ಲೆಲ್ಲೂ ಜೈಕಾರ, ಕೇಸರಿಮಯವಾದ ಮೈಸೂರು. ಶಾಂತಿಯುತವಾಗಿ ನೆರವೇರಿದ ಹನುಮ ಹಬ್ಬ. ಹೌದು, ಇದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಹನುಮ ಜಯಂತಿ ಅದ್ದೂರಿಯಾಗಿ ನೆರವೇರಿತು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಿಂದ ಆರಂಭವಾದ ಮೆರವಣಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಆರನೇ ವರ್ಷದ ಹನುಮ ಜಯಂತ್ಯೋತ್ಸವ ಮೆರವಣಿಗೆಗೆ ಆದಿಚುಂಚನಗಿರಿ ಶಾಖಾ ಮಠದ ಸೋಮೇಶ್ವರನಾಥ ಶ್ರೀಗಳು ಚಾಲನೆ ನೀಡಿದ್ರು. ಈ ಸಂಭ್ರಮದಲ್ಲಿ ಶಾಸಕ ಜಿಟಿ ದೇವೇಗೌಡ, ಆರ್ಎಸ್ಎಸ್ ಮುಖಂಡ ಕೇಶವಮೂರ್ತಿ, ಮಾಜಿ ಪಾಲಿಕೆ ಸದಸ್ಯ ಪ್ರಸಾದ್ ಗೌಡ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಹನುಮ ಜಯಂತ್ಯೋತ್ಸವನ್ನ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಆಂಜನೇಯನ ಸನ್ನಿಧಿಯಿಂದ ಮೆರವಣಿಗೆ ಹೊರಡ್ತಾ ಇದೆ. ಬೀದಿ ಬೀದಿಗಳಲ್ಲೂ ಕೂಡ ಭಕ್ತಾದಿಗಳು ಆಂಜನೇಯನ ದರ್ಶನವನ್ನು ಪಡೆದು ಆಶೀರ್ವಾದ ಪಡೆದು ಎಲ್ಲರೂ ಧನ್ಯರಾಗಲಿ.
ಇನ್ನು ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಿಂದ ಹೊರಟ ಹನ್ನೆರಡಕ್ಕೂ ಹೆಚ್ಚು ಹನುಮಾನ್ ಮೂರ್ತಿಗಳು ಮೆರವಣಿಗೆ ಮೂಲಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ್ವು. ದಾರಿಯುದ್ದಕ್ಕೂ ಹನುಮ ಭಕ್ತರ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹನುಮಾನ್ ಅಂತ ಹರ್ಷೋದ್ಗಾರ ಮೊಳಗಿತ್ತು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮೆರವಣಿಗೆ ಸಾಗುವ ದಾರಿಯುದ್ದಕ್ಕೂ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿತ್ತು. ಒಟ್ಟಾರೆ ಅರಮನೆ ನಗರಿ ಮೈಸೂರಿನಲ್ಲಿ ನಡೆದ ಅದ್ದೂರಿ ಹನುಮ ಜಯಂತಿ ಶಾಂತಿ ಸೌಹಾರ್ದಯುತವಾಗಿ ಸಮಾಪ್ತಿಗೊಂಡಿದೆ. ಕ್ಯಾಮರಾಮ್ಯಾನ್ ಸಚಿನ್ ಜೊತೆಗೆ ವಿನೋದ್ ಪಡುವಾರಳ್ಳಿ, republic Kannada, ಮೈಸೂರು.